ಎಲ್ಲರಿಗೂ ನಮಸ್ಕಾರ. ಧರ್ಮಸ್ಥಳ, ಧರ್ಮಸ್ಥಳ, ಧರ್ಮಸ್ಥಳ. ಈ ಧರ್ಮಸ್ಥಳದ ಬಗ್ಗೆ ಆಮೇಲೆ ಮಾತಾಡೋಣ. ಇವತ್ತು ಆಗಸ್ಟ್ ಹದಿನೈದು. ಎಲ್ಲರಿಗೂ ಸ್ವತಂತ್ರ ದಿನದ ಶುಭಾಶಯಗಳು. ಇಂದು ಆಗಸ್ಟ್ ಹದಿನೈದು. ಈ ದಿನವನ್ನ ನಾವು ಯಾಕಾಗಿ ನೆನಪು ಮಾಡ್ಕೋತೀವಿ ಅನ್ನೋದು ಬಹಳ ಮುಖ್ಯವಾಗೈತಿ. ನೀವು ಕೂಡ ಒಂದ್ಸಾರಿ ವಿಚಾರ ಮಾಡಿ. ಇಲ್ಲಿ ಒಂದು ಅಂಶವನ್ನ ಮುಖ್ಯವಾಗಿ ನಾವೆಲ್ಲರೂ ನಮ್ಮ ಮನಸ್ಸಿನೊಳಗ ವಿಶ್ಲೇಷಣೆ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗೈತಿ. ಬ್ರಿಟಿಷರು ಭಾರತಕ್ಕೆ ದಂಡೆತ್ತಿ ಬಂದವರ? ಇಲ್ಲ. ಸೈನ್ಯಗಳನ್ನ ಹಿಂಡುಗಟ್ಲೆ ತಗೊಂಬಂದು ಭಾರತದ ಮೇಲೆ ಆಕ್ರಮಣ ಮಾಡಿರಲಿಲ್ಲ. ಹಾಗಿದ್ರೆ ನಾವು ದಾಸ್ಯವನ್ನ ಯಾಕೆ ಸ್ವೀಕಾರ ಮಾಡಿದೀವಿ? ಅದು ಬಹಳ ಮುಖ್ಯವಾದ ಅಂಶ. ಇಲ್ಲಿ ದಾಸ್ಯವನ್ನ ನಾವೇ ಸ್ವೀಕಾರ ಮಾಡಿದೀವಿ ಅಂತ ನಾ ಹೇಳ್ತೇನೆ. ಯಾಕಂದ್ರೆ ಬ್ರಿಟಿಷರು ನಮ್ಮ ನಮ್ಮಲ್ಲಿಯೇ ಜಗಳ ಮಾಡಿಸಿ, ಯುದ್ಧ ಮಾಡಿಸಿ, ಗೆದ್ದ ಸಂಸ್ಥಾನಗಳನ್ನ ಉಳಿಸಿ, ಸೋತ ಸಂಸ್ಥಾನಗಳನ್ನ ಆಕ್ರಮಿಸುತ್ತಾ ತಮ್ಮ ನರಿ ಬುದ್ಧಿಯಿಂದ ಇಡೀ ದೇಶವನ್ನೇ ಆಕ್ರಮಿಸಿ ಎರಡು ನೂರು ವರ್ಷಗಳ ಕಾಲ ಈ ದೇಶದ ಜನರನ್ನ ನಾಯಿಗಳಂತೆ ಆಳಿ ಇಲ್ಲಿರೋದನ್ನೆಲ್ಲ ದೋಚಿಕೊಂಡು ಈ ದೇಶದ ಜನರನ್ನ, ಈ ದೇಶವನ್ನ ಕಬ್ಬಿನ ರಸವನ್ನ ಹಿಂಡುವಂತೆ ಹಿಂಡಿ ಕೊನೆಗೆ ಈ ದೇಶ ಬಿಟ್ಟು ಹೋದ್ರು. ಇದು ನಮಗೆಲ್ಲ ಗೊತ್ತಿರದ ವಿಷಯ ಏನಲ್ಲ. ಆದ್ರೆ ಇಲ್ಲಿ ಬರುವ ಮುಖ್ಯವಾದ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾವು ಯಾವ ಕಾರಣಕ್ಕಾಗಿ ದಾಸ್ಯವನ್ನ ಸ್ವೀಕಾರ ಮಾಡಿದೀವಿ ಅನ್ನೋದು. ಬ್ರಿಟಿಷರ ಬಲಾಢ್ಯತನದಿಂದನ ಅಥವಾ ನಮ್ಮ ಸೋಮಾರಿತನದಿಂದನ? ಇದನ್ನ ಒಂದ್ಸಾರಿ ಆಲೋಚಿಸಿ ನಮ್ಮ ಹಿಂದಿನ ಇತಿಹಾಸವನ್ನ ನೋಡ್ಕೊಳ್ಳೇಬೇಕಾದಂತ ಸಮಯ ಈಗ ಬಂದ್ಬಿಟ್ಟಿದೆ. ಕೇವಲ ತಕ್ಕಡಿಯನ್ನ ಹಿಡ್ಕೊಂಡು ವ್ಯಾಪಾರಕ್ಕೆ ಅಂತ ಬಂದ ಬ್ರಿಟಿಷರು ಎರಡು ನೂರು ವರ್ಷಗಳ ಕಾಲ ನಮ್ಮ ಭಾರತೀಯರನ್ನ ನಾಯಿ ತರ ಕಂಡ್ರು. ಇತಿಹಾಸವನ್ನ ಮರೆತರೆ ಇತಿಹಾಸ ಸೃಷ್ಟಿ ಮಾಡೋದು ಸಾಧ್ಯವೇ ಇಲ್ಲ. ಒಂದು ಸಾರಿ ಗುಲಾಮಗಿರಿಗೆ ಹೋದ ದೇಶ ನಮ್ಮಲ್ಲಿನ ಒಡಕುಗಳ ಕಾರಣದಿಂದಾಗಿಯೋ ಸೋಮಾರಿತನದಿಂದಾಗಿಯೋ ಒಂದು ಸಾರಿ ನಾವು ಪಾರತಂತ್ರ್ಯವನ್ನ ಸ್ವೀಕಾರ ಮಾಡಿದೀವಿ. ಮುಂದೆ ಸ್ವತಂತ್ರಗೊಳ್ಳಕ ಲಕ್ಷಾಂತರ ಯೋಧರ ಬಲಿದಾನ ಆಗಬೇಕಾಗಿ ಬಂತು. ಎಚ್ಚರ ತಪ್ಪಿದ್ರೆ ಈಗಲೂ ಅದೇ ಪರಿಸ್ಥಿತಿ ಇದೆ. ಇದನ್ನ ನಾವು ಕೂಲಂಕುಷವಾಗಿ ಆಲೋಚನೆ ಮಾಡಲೇಬೇಕಾಗಿದೆ. ಇವತ್ತ ನೀವೆಲ್ಲ ಧರ್ಮಸ್ಥಳದೊಳಗ ಆಗ್ತಿರೋ ಬೆಳವಣಿಗೆಯನ್ನ ನೋಡೇ ನೋಡಿರಿ. ಈ ಬ್ರಿಟಿಷರ ರೀತಿ ಆ ದೇವಸ್ಥಾನಕ್ಕೂ ಮಸಿ ಬಳಿಯೋ ಕಾರ್ಯ ಎಗ್ಗಿಲ್ಲದಂತೆ ಸಾಗ್ತಾ ಇದೆ. ಕೆಲವು ಅನ್ಯ ಧರ್ಮೀಯರು ಇದ್ರೊಳಗೆ ಭಾಗವಹಿಸುವುದನ್ನ ನೋಡಿದ್ರೆ ಧರ್ಮಸ್ಥಳದ ಮೇಲೆ ಯಾವುದೋ ಕರಿನೆರಳು ಬಿದ್ದತಿ ಅಂತ ಕಸ ಸ್ಪಷ್ಟವಾಗಿ ಅರ್ಥ ಆಕತಿ. ನಾವು ಜಾಗೃತರಾಗೋ ಸಮಯ ಬಂದಾಗ್ಬಿಟ್ಟಿದೆ.
ಜಾಗೃತರಾಗಲೇಬೇಕು. ಇಲ್ಲದೆ ಹೋದ್ರೆ ಇಂಥವರು ನಮ್ಮ ಧರ್ಮಸ್ಥಳಗಳಂತಹ ಪುಣ್ಯಕ್ಷೇತ್ರಗಳ ಮೇಲೆ ಮಸಿ ಬಳಿಯೋದೇ ಇವ್ರ ಕೆಲಸ. ಒಂದು ನೆನಪಿನಲ್ಲಿ ಇಟ್ಕೊಳ್ಳೋಣ, ಹಿಂದುತ್ವ ಈ ದೇಶದ ಆತ್ಮ. ಅದನ್ನ ಬಿಟ್ಟು ಈ ದೇಶ ಇಲ್ಲ. ಇವತ್ತಿಗೂ ನಾವು ಸ್ವತಂತ್ರರಾಗಿದ್ದೀವಿ ಅನ್ನೋದಕ್ಕೆ ಕಾರಣ ಈ ಹಿಂದುತ್ವ ಅನ್ನೋ ಒಂದು ಪರಿಕಲ್ಪನೆ. ನಾವೇನಾದರೂ ಮೈ ಮರೆತರೆ ಇಂಥವರಿಂದ ಹಿಂದುತ್ವದ ಕಗ್ಗೊಲೆ ಆಗೋದನ್ನ ಯಾರ ಕೈಯಿಂದ ತಪ್ಸಕ್ಕಾಗೋದಿಲ್ಲ. ಎಲೆ ಸಮೀರ, ಏನ್ ಹೇಳಿದ್ದೆ ನೀನು? ಈ ಸತಿ ರುದ್ರತಾಂಡವ.
ಅಸ್ಲಿ ಆಟ ಶುರು. ಆಟ ಅಲ್ಲ, ಶಿವ ತಾಂಡವ ಈ ಸತಿ.
ತನ್ನನ್ನ ತಾನು ಇವನು ಏನೋ ಅಂದ್ಕೊಂಡ್ಬಿಟ್ಟಿದ್ದಾನೆ. ರುದ್ರ ತಾಂಡವದ ಶ್ಲೋಕ ಇವನು ಬಾಯಲ್ಲಿ ಎಂದಾದ್ರೂ ಬರಬಹುದಾ? ಅದ್ ಹೆಂಗ್ ಬರ್ತತ್ರಿ? ಕಲ್ಮಾ ಓದೋ ಬಾಯಲ್ಲಿ ರುದ್ರ ತಾಂಡವ ಬರುತ್ತಾ? ಲೇ ಪುಟಗೋಸಿ, ರುದ್ರ ತಾಂಡವ ಎಂದಾದ್ರೂ ನೋಡಿದೀಯಾ? ರುದ್ರ ತಾಂಡವ ನೀನ್ ಎಂದಾದ್ರೂ ಕೇಳಿದೀಯಾ? ಇಲ್ಲ ರುದ್ರ ತಾಂಡವ ಯಾವಾಗಾದ್ರೂ ನಿನ್ ಬಾಯಲ್ಲಿ ಬಂದಿದೀಯಾ? ಕಲ್ಮ ಓದೋ ನಿನ್ನಂತ ಬಿಕನಾಸಿ ಬಾಯಲ್ಲಿ ರುದ್ರ ತಾಂಡವ ಶ್ಲೋಕ ಬರ್ಲಿಕ್ಕೆ ಸಾಧ್ಯನೇ ಇಲ್ಲಲೋ. ಕೇಳು, ಜಟಾಟವೀಗಲ ಜಲ ಪ್ರವಾಹ ಪಾವಿತ ಸ್ಥಲೆ ಗಲೇಲ ಲಂಬೆ ತಂಬಿತಾಂ ಭುಜಂಗ ತುಂಗ ಮಾಲಿಕಾಂ ಢಮಡ್ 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 ಢಮಡ್ಡ ಮಣ್ಣಿನಾದ ಮರ್ವಯಂ ಚಕಾರ ಚಂಡ ತಾಂಡವಂ ತನೋತುನ ಶಿವ ಶಿವಂ. ಇದು ಕಣಲು ರುದ್ರ ತಾಂಡವ. ನಿನಗಿನ್ನೂ ರುದ್ರ ತಾಂಡವದ ಬಗ್ಗೆ ಗೊತ್ತಿಲ್ಲ. ನೋಡ್ತೀಯಾ ರುದ್ರ ತಾಂಡವ? ನೋಡ್ತೀಯಾ? ನೋಡು.
ನಮ್ಮ ಎದುರಿಗೆ ತಂದು ನಿಲ್ಲಿಸ್ಲಿ, ನಡು ಮಧ್ಯದಲ್ಲಿ ರಸ್ತೆಯಲ್ಲಿ ತಂದಿರಿಸ್ಲಿ, ನಾವು ನಿಲ್ತೇವೆ ಬಹಿರಂಗದಲ್ಲಿ. ಅವರು ತರ್ಲಿ ದಾಖಲಾತಿ ಇದೆ ಇದೆ ಅಂತ ಯೂಟ್ಯೂಬ್ ಅಲ್ಲಿ ಅಲ್ಲೇ ಇಲ್ಲ ಡಾನ್ಸ್ ಮಾಡಿದ್ರೆ ಬರುತ್ತಾ? ಬರುತ್ತಾ? ವೇದಿಕೆ ಮೇಲೆ ನಾಲ್ಕು ಜನ ಪೋಡಂಗಿಗಳನ್ನ ಇಟ್ಕೊಂಡು ಭಾಷಣ ಬಿಗಿದ್ರೆ ಬರುತ್ತಾ? ಬರ್ಬೇಕು. ಗಂಡಸ್ತನ ಇದ್ರೆ, ಅವ್ರ ಗಂಡಸರಿಗೆ ಹುಟ್ಟಿದ್ರೆ, ಹಿಂದೂಗಳಿಗೆ ಹುಟ್ಟಿದ್ರೆ, ಭಾರತ ದೇಶದಲ್ಲಿ ಇದ್ರೆ, ಕರ್ನಾಟಕದವ್ರೆ ಆದ್ರೆ ಬರ್ಲಿ, ಅದೇ ನಾವು ನಿಲ್ತೀವಿ ನೋಡೋಣ. ಬರ್ಲಿ ಸರ್ ಅವರು, ನಾವು ನಿಲ್ತೇವೆ, ಪ್ರಾಣ ಕೊಡಕ್ಕೂ ಸಿದ್ಧ. ಯಾಕಂದ್ರೆ ನಮ್ಮ ನಮ್ಮ ಮುತ್ತಾತನ ಕಾಲದಿಂದಲೂ ಹಿಂದೂ ಧರ್ಮ ಉಳ್ಕೊಂಡ್ ಬಂದಿರುದು. ಧರ್ಮಸ್ಥಳ ಅಂದ್ರೆ, ಹಿಂದೂ ಧರ್ಮ ಅಂದ್ರೆ ಅಷ್ಟು ಪವಿತ್ರತೆ ಇದೆ. ಇಡೀ ಪ್ರಪಂಚಕ್ಕೆ, ದೇಶಕ್ಕೆ ಹೋಲಿದ್ರೆ ಭಾರತ ದೇಶದ ಧರ್ಮವನ್ನು ಎತ್ತಿ ಹೊಗಳುತ್ತಾರೆ. ಇಲ್ಲಿಯ ಸಂಸ್ಕೃತಿಯನ್ನು ಅಲ್ಲಿ ಬೆಳೆಸ್ತಿದ್ದಾರೆ. ನಾವಿಲ್ಲಿ ಏನು ಶಂಡ್ರ? ಇಲ್ಲಿಯವರು ಕೈಗೆ ಬಳೆ ತೊಟ್ಕೊಂಡಿದಾರ, ಹೆಂಗಸ್ರು ಮನೆಯೊಳಗೆ ಕುತ್ಕೊಂಡಿದಾರ? ಅದೆಲ್ಲ ಮುಗ್ದೋಯ್ತು ಕಾಲ. ಬರ್ಲಿ ಹೆಂಗಸ್ರೇ ಸಾಕು, ಚೆಚ್ಚಿ ಬಿಸಾಕ್ತೀವಿ. ಬರೀ ಹೆಂಗಸ್ರು, ನೀವು ಗಂಡಸ್ರು ಬೇಡ, ನಮ್ಮ ಹೆಂಗಸ್ರು ಮಧ್ಯಕ್ಕೆ ಬಿಡ್ಲಿ ಅವ್ರನ್ನ, ಚೆಚ್ಚಿ ಬಿಸಿ ಅವ್ರು ಇದ್ದಾನೆ ಈ ಭೂಮಿ ಮೇಲೆ ಅನ್ನೋದನ್ನು.
ಇದು ಕಣಲು ಮುಲ್ಲಾ ಸಮೀರ, ಇದು ಶಿವ ತಾಂಡವ. ರುದ್ರರು ಎದ್ರೆ ಹೇಗಿರುತ್ತೆ ಗೊತ್ತಾ? ನೋಡು ಮಗನೇ.
ನಿಜವಾಗ್ಲೂ ಕಳ್ಳನ್ ತಂದ್ ನಿಲ್ಸ್ತೀವಿ ಸರ್, ನಾವು ಒಪ್ಕೋತೀವಿ, ನಾವೇ ಸೌಜನ್ಯಂಗ್ ನ್ಯಾಯ ಕೊಡಿಸ್ತೀವಿ. ಈ ಕಳ್ಳನ್ ಮಕ್ಳು ಏನ್ ನ್ಯಾಯ ಕೊಡಿಸ್ತಾರೆ? ಅವ್ರಿಗೆ ಅಷ್ಟು ಅರ್ಥ ಆಗಲ್ವಾ? ಬೇರೆಯವ್ರ ಮೇಲೆ ಗೂಬೆ ಕೂರ್ಸಿ ನ್ಯಾಯ ಕೊಡ್ಸೋದಾ? ಇದ್ಯಾವ ತರ ನ್ಯಾಯ ಸರ್?
ಹಂಗಾರೆ ಊರವರೆಲ್ಲ ಹೋದವರೆಲ್ಲ ಈ ತರ ಮಾಡ್ಬಿಟ್ರೆ ನ್ಯಾಯ ಕೊಡ್ಸಂಗಾಗತ್ತಾ? ನಾಳೆ ಇವನೊಬ್ಬ ಇನ್ನೊಬ್ಬ ಯಾವನಾದ್ರೂ ಮಾಡ್ತಾನೆ, ಇವನ್ ತರನೇ ಇನ್ನೊಬ್ಬ ಸಮೀರ್ ಉಟ್ಕೋತಾನೆ. ಆ ಸಮೀರ್ ಅನ್ನೋನ್ ಯಾವನು ಮೊದ್ಲಾಗಿ ಮೊದ್ಲು ಅವನ್ನ ಸಿ ಐ ಟಿ ತನಿಖೆಗೆ ಒಳಪಡಿಸ್ಬೇಕು, ಒಂದು ಮಂಪಾರು ಪರೀಕ್ಷೆಗೆ ಅವನ್ನ ಒಳಪಡಿಸ್ಬೇಕು, ತಿಮ್ಮಾರುಡಿ ಪಡಿಸ್ಬೇಕು, ಮತ್ತೆ ಆ ಬುಡ ಹಿಡ್ಕೊ ಬಂದಲ್ಲ ಅವನ್ನ, ಮತ್ತೆ ಭೀಮನ್ನ, ಇಷ್ಟು ಜನನ ಮಾಡ್ಸಕ್ ಹೇಳಿ ಸರ್. ಮಹೇಶ್ ಮತ್ತೆ ಸಂತೋಷ್ ಅನ್ನೋನ್ ಬಿಡಿ, ಅವನೇನು ಅವನು ಒಪ್ತಾ ಇಲ್ವಂತೆ. ಇಷ್ಟು ಜನನ ಅವರು ಮಂಪಾರು ಪರೀಕ್ಷೆಗೆ ಒಳಪಡಿಸ್ಲಿ. ನಮ್.
ಇನ್ನೂ ರುದ್ರ ತಾಂಡವ ಶುರುವಾಗಿಲ್ಲ. ರುದ್ರ ತಾಂಡವದ ಶ್ಲೋಕದ ಮೊದಲನೇ ಅಕ್ಷರ ಶುರುವಾಗೈತಿ. ಧರ್ಮಸ್ಥಳದ ವಿಷಯಕ್ಕೆ ಯಾವನಾದರೂ ಬರಲಿ, ಅವ್ರಿಗೆ ಪೂರ್ತಿ ರುದ್ರ ತಾಂಡವ ತೋರಿಸೋದೆ. ಗೆಳೆಯರೇ, ಈ ಸೋ ಕಾಲ್ಡ್ ಸೌಜನ್ಯ ಹೋರಾಟಗಾರರ ಬಣ್ಣ ಎಳೆ ಎಳೆಯಾಗಿ ಹೊರಗೆ ಬರ್ತಾ ಇದೆ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೆಲವೊಂದಷ್ಟು ಫಾಲೋವರ್ಸ್ ಬಂದ ತಕ್ಷಣ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾ ಇದ್ದ ಈ ಗಂಜಿ ಗಿರಾಕಿ ರೂಪಾಯಿ ಖರ್ಚು ಮಾಡಿ ಮಾಡಿದ ಎ ಐ ವಿಡಿಯೋವನ್ನ ಕಾಪಿ ರೈಟ್ಸ್ ಮಾಡ್ತಾನಂದ್ರೆ ನೀವೇ ವಿಚಾರ ಮಾಡಿ. ಈಗ ಇವನು ಅಡ್ಡಾಡ್ತಾ ಇರೋ ಕಾರ್ಗಳನ್ನಾದ್ರೂ ನೋಡಿದ ಮೇಲೆ ನಿಮಗೇನು ತಿಳಿತಾ ಇಲ್ವಾ ಇದೊಂದು ದೊಡ್ಡ ಷಡ್ಯಂತ್ರ ಅಂತ? ಇವನೇ ಜೀವನ ನಡ್ಸಕ್ ಯಾವುದೋ ದೆವ್ವದ ಕತೆಗಳನ್ನ ಹೇಳ್ತಾ ಬೊಗಳೆ ಬಿಡ್ತಾ ಇದ್ದ. ಇಂಥ ವ್ಯಕ್ತಿ ಧರ್ಮಸ್ಥಳದ ಮೇಲೆ ವಿಡಿಯೋ ಮಾಡಿದ ನಂತರ ಇವನ ಆರ್ಥಿಕ ಬದಲಾವಣೆ ಮತ್ತ ಜೀವನ ಶೈಲಿಯನ್ನ ನೋಡಿ ಆದರೂ ನಿಮಗಿನ್ನೂ ಸಂಶಯ ಬರ್ತಾ ಇಲ್ವಾ? ಇಂಥವರು ನಮ್ಮ ಸನಾತನಿಗಳಿಂದಲೇ ಬೆಳೆದು ಸನಾತನಿಗಳ ಹಾಕಿದ ಭಿಕ್ಷೆಯನ್ನ ತಿಂದು ನಮ್ಮದೇ ದೇವಸ್ಥಾನಗಳ ಮೇಲೆ ಸಲ್ಲದ ಆರೋಪಗಳನ್ನ ಮಾಡ್ತಾ ಅಲ್ಲಿರುವ ಧರ್ಮಾಧಿಕಾರಿಗಳನ್ನ ಏಕವಚನದಲ್ಲೇ ಮಾತಾಡಿಸ್ತಾ ಇರಬೇಕಾದ್ರೆ ಹೊಟ್ಟೆ ಉರಿಯಲ್ವಾ? ರಕ್ತ ಕುದಿತೈತಿ. ಧರ್ಮಸ್ಥಳದ ಕೇಸನ್ನ ಎಸ್ ಐ ಟಿ ತನಿಖೆಗೆ ವಹಿಸೋಕ್ಕಿಂತ ಮುಂಚೆನೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಟಾರ್ಗೆಟ್ ಧರ್ಮಸ್ಥಳ ಅಂತೇಳಿ. ಧರ್ಮಸ್ಥಳದಲ್ಲಿ ಇವರುಗಳು ಆಡ್ತಿರುವ ಕಳ್ಳಾಟಗಳ ಬಗ್ಗೆ ಸರ್ಕಾರ ಎಸ್ ಐ ಟಿ ತನಿಖೆಗೆ ಕೊಡೋದಕ್ಕಿಂತ ಮೊದಲೇ ನಾನು ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಬೇಕಿದ್ರೆ ಹೋಗಿ ನೋಡ್ರಿ. ಇವರ ಕಳ್ಳಾಟಗಳು ಯಾವ ರೀತಿ ಇವೆ, ಇವರ ಹಿಂದೆ ಯಾರ್ಯಾರಿದ್ದಾರೆ, ಇವರು ಎಂತಹ ಕೇಸುಗಳನ್ನ ಹಿಡ್ಕೊಂಡ್ಬಂದು ಧರ್ಮಸ್ಥಳದ ಮೇಲೆ ಹಾಕ್ತಾ ಇದ್ದಾರೆ ಅನ್ನೋದನ್ನ ಅದರ ಸವಿವರವಾಗಿ ಹೇಳಿದ್ದೀನಿ. ಗೆಳೆಯರೇ, ನಾವು ನೀವು ಬೀದಿಗಿಳಿದು ಹೋರಾಟ ಮಾಡುವಂತ ಅವಶ್ಯಕತೆ ಈಗ ಇಲ್ಲ. ಆದ್ರೆ ನಮ್ಮ ಸುತ್ತಮುತ್ತ ಇರುವ ಜನಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋ ಪರಿಕಲ್ಪನೆ ಆದ್ರೂ ನಮ್ಮ ಕಡೆ ಇರಬೇಕು. ಯಾವನೋ ಎ ಐ ವಿಡಿಯೋಗಳನ್ನು ಮಾಡಿ ಹಾಕಿದ, ಅದ್ರ ಕೆಳಗೆ ಕಮೆಂಟ್ಗಳನ್ನ ಮಾಡ್ತಾ ಇರ್ತಾರೆ, I stand with you, I stand with you, I stand with Sameer. ನಿಮ್ಮ ಸುತ್ತಮುತ್ತಲಿರುವ ಜನಗಳು ಏನಾದರೂ ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ನಿಮ್ಮ ಜೊತೆ ಚರ್ಚೆ ಕೇಳಿದ್ರೆ ಅವ್ರಿಗೆ ತಿಳಿ ಹೇಳುವಷ್ಟು ಜ್ಞಾನವಾದರೂ ನಮ್ಮ ಹತ್ರ ಬೇಕಲ್ವಾ? ಸ್ವಲ್ಪ ಇತಿಹಾಸವನ್ನ ತಿರುಚಿ ಹಾಕೋದಾದ್ರೆ ಹಾಕಿಬಿಡೋಣ, ಅದರಿಂದ ಕಳ್ಕೋಬೇಕಾಗಿದ್ದೇನೂ ಇಲ್ಲ ನಾವು. ಧರ್ಮೋ ರಕ್ಷತಿ ರಕ್ಷಿತಃ.